ಸರಿಗಪದ ಸರಿಗ
ನಮೋ ಬುದ್ಧಾಯ. Chandana Vahini ಯ ಅಡಿಯಲ್ಲಿ ಭಗವಾನ್ ಬುದ್ಧರ ಜೀವನ, ಅವರ ಜೀವನ ಚರಿತ್ರೆ, ಬೋಧನೆಗಳು ಮತ್ತು ದಿನನಿತ್ಯದ ಜೀವನದಲ್ಲಿ ಎಲ್ಲರೂ ಅನು ಅನುಭವಿಸ್ತಕ್ಕಂಥ, ಅಳವಡಿಸ್ತಕ್ಕಂಥ ಈ ಮಾರ್ಗದ ಬಗ್ಗೆ ಚರ್ಚೆ ಆಗ್ತಾ ಇದೆ, ಸಂವಾದ ನಡೀತಾ ಇದೆ. ಅದರ ಅಡಿಯಲ್ಲಿ ತಾವು ದಯಮಾಡಿ ಪ್ರಶ್ನೆಯನ್ನು ಕೇಳಿ.
ವಂದಾಮಿ ಬಂತೆ. ನನ್ನ ಹೆಸರು ಚಂದ್ರಶೇಖರ್ ಅಂತ ಹೇಳಿ, ಕಲಾವಿದ. ನನಗೆ ಚಾರಿತ್ರಿಕವಾಗಿ ಒಂದು ವಿಷಯದ ತಿಳ್ಕೋಬೇಕು ಅಂತ ಆಸಕ್ತಿ ಇದೆ. ಥೇರವಾದ ಮೂಲದಿಂದ ಅನೇಕ ವಿಭಾಗಗಳಾಗಿ ಹೀನಯಾನ, ಮಹಾಯಾನ, ಝನ್ ಹೀಗೆ ಅನೇಕ ಪಂಗಡಗಳಾಗಿರೋದ್ರ ಬಗ್ಗೆ ಈ ಜಗತ್ತಿನಲ್ಲಿ ತಿಳಿದಿರುವಂಥ ವಿಷಯ. ಇವುಗಳಲ್ಲಿರುವ ವ್ಯತ್ಯಾಸಗಳೇನು, ಇದರಲ್ಲಿ ಏನಾದರೂ ಬದಲಾವಣೆಗಳು ಕಂಡುಬರುತ್ತಾ ಅನ್ನೋದರ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು.
ಭಗವಾನ್ ಬುದ್ಧರು ಮಹಾಪರಿನಿಬ್ಬಾಣ ಹೊಂದಿದ ಮೇಲೆ ಭಗವಾನ್ ಬುದ್ಧರ ಈ ಬೋಧನೆಗಳನ್ನು ಮೂರು ತಿಂಗಳುಗಳ ಕಾಲ ಐದುನೂರು ಜನ ಅತಿ ದೊಡ್ಡ ಶ್ರೇಷ್ಠ ಶಿಷ್ಯರು ಬಹಳ ಸುಂದರವಾಗಿ ಅದನ್ನು ಪಠಣ ಮಾಡ್ತಾರೆ. ಎಲ್ಲ ಭಗವಾನ್ ಬುದ್ಧರ ಒಂದೊಂದು ಸೂತ್ರವನ್ನು, ಉಪದೇಶವನ್ನು ಮಾಡಿ ಅದನ್ನು ತ್ರಿಪಿಟಕ ಅಂತ ಹೇಳಿ ಮಾಡಿ ಅದನ್ನು ಪಾಳಿ ಭಾಷೆಯಲ್ಲಿ ಭದ್ರಗೊಳಿಸ್ತಾರೆ. ಇಷ್ಟು ಭಗವಾನ್ ಬುದ್ಧರು ಹೇಳಿದ್ದು. ಸೊ ಅದು ನಡ್ಕೊಂಡು ಬಂದಿದೆ ಇಲ್ಲಿವರೆಗೂ. ಅದನ್ನು ನಾವು ಥೇರವಾದ ಅಂತ ಹೇಳ್ತೀವಿ. ಪಾಳಿ ಭಾಷೆಯಲ್ಲಿ ಮೂಲವಾಗಿರ್ತಕ್ಕಂಥ ಭಗವಾನ್ ಬುದ್ಧರ ಉಪದೇಶ. ಕಾಲಾನಂತರ ಕೆಲವು ಶತಮಾನಗಳ ನಂತರ ಇನ್ನು ಕೆಲವು ಬೇರೆ ಬೇರೆ ವಿಚಾರಗಳು ಹುಟ್ಟುಕೊಂಡವು. ಒಂದು ವಿಚಾರ ಏನು ಅಂತಂದರೆ, ನಾವೆಲ್ಲರೂ ಸಮ್ಯಕ್ ಸಂಬುದ್ಧರೇ ಆಗಬೇಕು, ಜೀವನ ಮುಕ್ತಿಯನ್ನು ಪಡೀಲಿಕ್ಕೆ ಅರ್ಹಂತತ್ವ ಸ್ಥಿತಿಯನ್ನು ಪಡೆದರೆ ಸಾಕಾಗಲ್ಲ, ನಾವು ಎಲ್ಲ ಸಮ್ಯಕ್ ಸಂಬೋಧಿಯನ್ನು ಪಡೆದರೆ ಎಲ್ಲರಿಗೂ ಬೋಧನೆ ಮಾಡುವ ಶಕ್ತಿಯನ್ನು ಹೊಂದುತ್ತೀವಿ ಅಂತಕ್ಕಂಥ ಒಂದು ವಿಚಾರ ಹುಟ್ಟಿಕೊಂಡಿತು. ಸೊ ಅವರು ಇವಾಗ ಬೋಧಿ ಪಡೆಯೋದ್ರಲ್ಲಿ ನಾವು ಬುದ್ಧತ್ವ ಸಮ್ಯಕ್ ಸಂಬೋಧಿ ಪಡೆದು ಸಮ್ಮ ಸಂಬುದ್ಧರಾಗುವ ಸ್ಥಿತಿ ಒಂದು, ಇನ್ನೊಂದು ಅರ್ಹಂತತ್ವ, ಅವರ ಬೋಧನೆಯನ್ನು ಕೇಳಿ ಅರ್ಹಂತತ್ವ ಪಡೆಯೋದು ಇನ್ನೊಂದು. ಆದರೆ ಮುಕ್ತಿಯಲ್ಲಿ ಎರಡು ಒಂದೇ. ಅವರು ಹೇಳಿದರು, ಇಲ್ಲ ನಾವು ಸಮ್ಯಕ್ ಸಂಬೋಧಿಯನ್ನೇ ಪಡೆಯೋಣ, ಅರ್ಹಂತತ್ವ ಸ್ಥಿತಿ ಬೇಡ. ಅವರು ತಮಗೆ ತಾವೇ ಮಹಾಯಾನ ಅಂತ ಕರ್ಕೊಂಡ್ರು. ನಂತರ ಮಹಾಯಾನದಲ್ಲೇ ಇನ್ನೂ ಒಂದು ಪಂಗಡ ವಿಶೇಷ ಧ್ಯಾನ ಸಾಧನೆ ಎಲ್ಲ ಮಾಡಿದರು. ಅವರು ವಜ್ರಯಾನ, ಇನ್ನೂ ಫಾಸ್ಟಾಗಿ ನಾವು ಬೋಧಿ ಜ್ಞಾನಕ್ಕೆ ಮುಟ್ಬೋದು ಅಂತ ವಜ್ರಯಾನ ಅಂತ ಆಯಿತು. ಇನ್ನೊಂದು ಕೆಲವು ಜನ ಧ್ಯಾನವೇ ಮುಖ್ಯ, ಧ್ಯಾನ ಬಿಟ್ಟು ಇನ್ನು ಬೇರೆ ಯಾವುದು ಇದನ್ನು ನಾವು ಮಾಡಲ್ಲ ಅಂಥೇಳಿ ಪಾಳಿ ಭಾಷೆಯಲ್ಲಿ ಧ್ಯಾನ ಅಂತ ಹೇಳ್ತಾರೆ. ಸಂಸ್ಕೃತ ನಮ್ಮ ಭಾಷೆಗಳಲ್ಲಿ ಧ್ಯಾನ ಅಂತ ನಾವು ಹೇಳ್ತೀವಿ, ಧ್ಯಾನ ಧ್ಯಾನ. ಅದೇ ಜಪಾನಿನವರು ಝೆನ್ ಅಂತ ಕರೆದ್ರು, ಚೈನಾದಲ್ಲಿ ಚಾನ್ ಅಂತ ಕರೆದ್ರು. ಆ ರೀತಿ ಬೇರೆ ಬೇರೆ ದೇಶಗಳಲ್ಲಿ, ಆದರೆ ಧ್ಯಾನದ ಮೇಲೆ ಒತ್ತು ಜಾಸ್ತಿ. ಸೊ ಅದು ಝೆನ್ ಪಂಗಡ ಅಂತ ಆಯಿತು. ಸೊ ಹೀಗೆ ಒಂದೊಂದು ಭಗವಾನ್ ಬುದ್ಧರ ಮೂಲ ಉಪದೇಶ ಎಲ್ಲರಿಗೂ ಒಂದೇ, ನಾಲ್ಕು ಆರ್ಯ ಸತ್ಯಗಳು ಒಂದೇ, ಅಷ್ಟಾಂಗಿಕ ಮಾರ್ಗ ಒಂದೇ, ಪಟಿಚ್ಚ ಸಮುಪಾದ ಅಂದರೆ ಅವಲಂಬನೆಯ ಹುಟ್ಟುವಿಕೆ ಅಂತಕ್ಕಂಥ ಕಾರ್ಯಕಾರಣ ನಿಯಮ ಅದು ಒಂದೇ, ಅನಿತ್ಯ ದುಃಖ ಅನರ್ಥ ಒಂದೇ. ಈ ಎಲ್ಲ ಮೂಲ ಬೋಧನೆಗಳು ಮೂಲ ಸೂತ್ರಗಳು ಎಲ್ಲರಿಗೂ ಒಂದೇ. ಆದರೆ ಅವುಗಳ ಮೇಲೆ ಯಾವ್ಯಾವ ಒಂದೊಂದು ಅಂಶಗಳನ್ನು ತುಂಬ ಅದನ್ನೇ ಒಂದೇ ಅಂಶವನ್ನು ಹಿಡಿದುಕೊಂಡು ಅದರಲ್ಲಿ ಬೆಳೆದಿರ್ತಕ್ಕಂಥ ಈ ವಿವಿಧ ಯೋಚನೆಯ ಏನಂತ ಹೇಳ್ತೀವಿ ಸ್ಕೂಲ್ಸ್, ಬೇರೆ ಬೇರೆ ಪಂಗಡಗಳು ಪ್ರಚಲಿತವಾಗಿವೆ. ಸೊ ಹೀಗೆ ಒಂದು ರೀತಿಯಿಂದ ಕೆಲವು ವ್ಯತ್ಯಾಸಗಳಿವೆ, ಇನ್ನೊಂದು ರೀತಿಯಿಂದ ಮೂಲ ಬೋಧನೆಯಲ್ಲಿ ವ್ಯತ್ಯಾಸ ಇಲ್ಲ, ಅದರ ಆಚರಣೆಯಲ್ಲಿ ವ್ಯತ್ಯಾಸಗಳಿವೆ.
ಜಗತ್ತಿನಲ್ಲಿ ಸಮಾನತೆ ಎನ್ನುವುದರ ಬಗ್ಗೆ ಬೌದ್ಧರು ಬುದ್ಧರು ಏನಾದರೂ ತಿಳಿಸಿದಾರ ಬಂತೆ?
ಸಮಾನತೆ ಅಂತಂದರೆ ಇವಾಗ ನೀವು ಯಾವ ಅರ್ಥದಲ್ಲಿ ಸಮಾನತೆ ಅಂತ ಹೇಳ್ತೀರಿ ಅದ್ರ ಮೇಲೇನು ಇದ ಅದ್ರ ಅದರ ಒಂದು ಇದು ಉತ್ತರ ಹೇಳಬೇಕಾಗತ್ತೆ. ಈಗ ಸಾಮಾಜಿಕ ಸಮಾನತೆ, ಈಗ ನಾವು ಸಮಾನತೆ ಮೊಟ್ಟ ಮೊದಲಿಗೆ ಭಗವಾನ್ ಬುದ್ಧರು ಎಲ್ಲ ಮನುಷ್ಯರಲ್ಲಿ, ಎಲ್ಲ ಜೀವಿಗಳಲ್ಲಿ ಪರಮೋನ್ನತ ಬೋಧಿ ಜ್ಞಾನ ಪಡೆಯುವ ಶಕ್ತಿ ಇದೆ ಅಂತ ಆ ಒಂದು ಸಮಾನತೆಯನ್ನು ಗುರುತಿಸಿದ್ದಾರೆ. ಎಲ್ಲರಲ್ಲಿಯೂ ಶಕ್ತಿ ಇದೆ. ಇವಾಗ ಯಾರನ್ನು ನಾವು ಕೆಟ್ಟವರು ಅಂತೀವಲ್ಲ, ಅವರು ಒಂದು ವೇಳೆ ಪರಿವರ್ತನೆ ಆದರೆ ಅವರಲ್ಲಿಯೂ ಶಕ್ತಿ ಇದೆ. ಇವಾಗ ಅಂಗುಲಿ ಮಾಲ ಭಂತೇಜಿ ಇದ್ದರು, ಅವರು ಒಂಬೈನೂರ ತೊಂಬತ್ತೊಂಬತ್ತು ಜನರನ್ನು ಕೊಂದ ಮೇಲೆಯೂ ಆ ಪರಿವರ್ತನೆ ಆದಾಗ ಆ ಉನ್ನತ ಸ್ಥಿತಿ ಪಡೀಲಿಕ್ಕೆ ಸಾಧ್ಯ ಆಯಿತು. ಆ ಮೈತ್ರಿ ಕರುಣೆಯ ಉನ್ನತ ಸ್ಥಿತಿ ಮುಟ್ಟಿದರು, ಮುಂಚೆ ಅಷ್ಟು ಇದು ಮಾಡಿದವರು. ಸೊ ಆದ್ದರಿಂದ ಎಲ್ಲರಲ್ಲಿಯೂ ಆ ಒಂದು ಶಕ್ತಿ ಇದೆ, ಅದೊಂದು ಬೀಜ ಇದೆ, ಬೋಧಿಯ ಬೀಜ ಇದೆ. ಎರಡನೇದಾಗಿ ಭಗವಾನ್ ಬುದ್ಧರು ಯಾವ ಧಮ್ಮವನ್ನು ಹೇಳಿದ್ರಲ್ಲ, ಇದು ಎಲ್ಲರಿಗೂ ಸರಿ ಸಮಾನವಾಗಿ ಕೊಟ್ಟಿದ್ದು. ಅವರ ಉದಾಹರಣೆ ಯಾವ ರೀತಿ ಅಂದರೆ, ಯಾವ ರೀತಿ ಬೇರೆ ಬೇರೆ ನದಿಗಳು ಸಮುದ್ರದಲ್ಲಿ ಬಂದ ಮೇಲೆ ತಮ್ಮ ಎಲ್ಲ ಹೆಸರುಗಳನ್ನು ಕಳೆದುಕೊಂಡು ಕೇವಲ ವ ಸಮುದ್ರ ಅಂತ ಅನಿಸ್ಕೊಳ್ತವೆ ಮತ್ತು ಒಂದೇ ರುಚಿ, ಉಪ್ಪಿನ ರುಚಿ ಅದು ಒಂದೇ ರುಚಿ ಆಗುತ್ತೋ, ಅದೇ ರೀತಿ ಈ ಧಮ್ಮದಲ್ಲಿ ಯಾರೇ ಬರ್ಬೋದು, ಯಾವ ಜಾತಿಯವರು, ಮೇಲಿನವರು, ಕೆಳಗಿನವರು, ಜಾತಿ ಇಲ್ಲದವರು, ಧರ್ಮ ಇಲ್ಲದವರು, ಯಾವುದೇ ವಿಚಾರವಂತರು ಎಲ್ಲರೂ ಬಂದು ಇದನ್ನು ಅನುಭವಿಸಿದಾಗ ಮನಸ್ಸಿನ ಶುದ್ಧತೆ ಬಂದಾಗ ಎಲ್ಲರಿಗೂ ಒಂದೇ ಅನುಭವ ಆಗುತ್ತೆ. ಇದು ಇವರಿಗೆ ವಿಶೇಷ, ಇವರಿಗಿದು, ಅವರಿಗೆ ಅದು ಅಂತ ಭಗವಾನರು ಹೇಳಲಿಲ್ಲ. ಸೊ ಆದ್ದರಿಂದ ಅಲ್ಲಿಯೂ ಸಮಾನತೆ. ಇನ್ನು ಜೀವನದಲ್ಲಿ ಎಲ್ಲರೂ ಸಮಾನರು ಅಂತ ಹೇಳಬೇಕು ಅಂತಂತಂದರೆ ಅದು ಅವರವ್ರಿಗೆ ಬಿಟ್ಟಿದ್ದು. ಇವಾಗ ಒಬ್ಬ ಒಳ್ಳೆತನದಲ್ಲಿ ನಡ್ಕೊಂಡು ಹೋದಾಗ ಅವನು ಒಳ್ಳೆಯವನಂತ ಎಲ್ಲರೂ ಗೌರವ ತೋರಿಸ್ತಾರೆ. ಇನ್ನೊಬ್ಬ ಕೆಟ್ಟವನಾಗಿದ್ದು ಸುಳ್ಳು ಹೇಳ್ಕೊಂಡಿದ್ದ, ಮೋಸ ಮಾಡ್ತಾ ಇದ್ದ, ಅವನಿಗೆ ಆವಾಗ ಕೆಟ್ಟವನು ಅಂತ ಜನ ತೆಗಳ್ತಾರೆ. ಸೊ ಅಲ್ಲಿ ಸಮಾನತೆ ಬರಲ್ಲ. ಯಾಕೆ? ಅವರ ಅವರ ಕೆಲಸಗಳೇ ಸಮಾನವಾಗಿರಲ್ಲ. ಕೆಲಸಗಳು ಎಲ್ಲಿ ಸಮಾನತೆ ಇಲ್ಲ, ಸಮಾನವಾಗಿಲ್ಲ, ಅಲ್ಲಿ ವ್ಯತ್ಯಾಸ ಬಂದೇ ಬರುತ್ತೆ. ಸೊ ನೀವು ಅಲ್ಲಿ ಅದನ್ನು ಫೋರ್ಸ್ಫುಲ್ಲಾಗಿ ಒತ್ತಡದಿಂದ ನಾನು ಸಮಾನ ಇಡ್ತೀನಿ ಅಂತಂದರೆ ಯಾರೂ ಒಪ್ಕೊಳ್ಳಲ್ಲ. ಯಾಕೆ? ಕೆಟ್ಟದ್ದು ಕೆಟ್ಟದ್ದಾಗೇ ಇರುತ್ತೆ, ಒಳ್ಳೆಯದು ಒಳ್ಳೆಯದಾಗಿಯೇ ಇರುತ್ತೆ. ಆದ್ದರಿಂದ ಭಗವಾನ್ರು ಹೇಳ್ತಾರೆ, ನ ಜಚ್ಚ ವಸಲೋ ಹೋತಿ ನ ಜಚ್ಚ ಹೋತಿ ಬ್ರಾಹ್ಮಣೋ ಕಮ್ಮುನ ವಸಳೋ ಹೋತಿ ಕಮ್ಮುನ ಹೋತಿ ಬ್ರಾಹ್ಮಣೋ. ಅವಾಗ ಕೇಳಿದ್ರು ಇದೇ ಥರ, ಯಾರು ಮೇಲು ಯಾರು ಕೀಳು, ಯಾರು ಬ್ರಾಹ್ಮಣ ಯಾರು ಅಸ್ಪೃಶ್ಯ ಅದೆಲ್ಲ. ಭಗವಾನ್ರು ಹೇಳಿದರು, ಹುಟ್ಟಿನಿಂದ ಯಾರು ಒಬ್ಬ ಅಸ್ಪೃಶ್ಯನೂ ಆಗಲ್ಲ, ಹುಟ್ಟಿನಿಂದ ಯಾರು ಬ್ರಾಹ್ಮಣನೂ ಆಗೋದಿಲ್ಲ. ಎಲ್ಲರೂ ತಮ್ಮ ತಮ್ಮ ಕಮ್ಮಗಳ ಅವ್ರು ಯಾವ ರೀತಿ ನಡತೆ ನಡ್ಕೊಳ್ತಾರೆ ಅದ್ರ ಪ್ರಕಾರ ಮೇಲು ಕೀಳು ಅನಿಸ್ಕೊಳ್ತಾರೆ. ಆದರೆ ಹುಟ್ಟಿನಿಂದ ಯಾರು ಇದು ಅಲ್ಲ ಅಂತ. ಸೊ ಇದು ಸಮಾನತೆಯ ಬಗ್ಗೆ ಭಗವಾನ್ ಬುದ್ಧರ ಜೀವನದಲ್ಲಿ.
ವಂದಾಮಿ ಬಂತೆ.
ನಮೋ ಬುದ್ಧಾಯ. ಇಂದು ನಮ್ಮ ಈ ಜಗತ್ತಿನ ಸ್ಥಿತಿ, ನಮ್ಮ ದೇಶದ ಸ್ಥಿತಿ, ನಮ್ಮ ಜೀವನದ ಸ್ಥಿತಿಗಳಲ್ಲಿ ಭಗವಾನ್ ಬುದ್ಧರ ಜೀವನ ಮತ್ತು ಭಗವಾನ್ ಬುದ್ಧರ ಬೋಧನೆಗಳು ನಮಗೆಲ್ಲ ಎಷ್ಟು ಉಪಯುಕ್ತವಾಗಿವೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದೇವೆ. Chandana Vahini ಯಲ್ಲಿ ಈ ಸಂವಾದ ಕಾರ್ಯಕ್ರಮ ನಡೀತಾ ಇದೆ. ನಾವು ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ, ದಯಮಾಡಿ ಕೇಳಿ.
ಸುಖ ಸಂಸಾರಕ್ಕೆ ಬೌದ್ಧ ಧರ್ಮದ ಸೂತ್ರಗಳು ಯಾವ ರೀತಿಯಿಂದ ಉಪಯೋಗ ಆಗುತ್ತೆ ಅಂತ.
ಭಗವಾನ್ ಬುದ್ಧರ ಧಮ್ಮ ಎಲ್ಲರಿಗೂ ಹೇಳ್ತಾ ಇದ್ರು, ಗೃಹಸ್ಥರಿಗೂ ಹೇಳ್ತಾ ಇದ್ರು, ಭಿಕ್ಷುಗಳಿಗೆ, ಭಿಕ್ಷುಣಿಯರಿಗೆ ಎಲ್ಲರಿಗೂ ಹೇಳ್ತಾ ಇದ್ರು. ವಿಶೇಷವಾಗಿ ಗೃಹಸ್ಥರಿಗೆ ಅನೇಕ ರೀತಿಯಲ್ಲಿ ವಿವರಣೆ ನೀಡಿದ್ದಾರೆ. ಸುಖ ಸಂಸಾರದ ಮಾರ್ಗಗಳು ಯಾವ್ಯಾವು ಅಂತ ನಾವು ಅನೇಕ ಸೂತ್ರಗಳಲ್ಲಿ ಅವುಗಳನ್ನು ತಿಳಿದುಕೊಳ್ಬೋದು. ಭಗವಾನ್ ಬುದ್ಧರು ಈ ನಾಲ್ಕು ರೀತಿಯಿಂದ ಗೃಹಸ್ಥರು ಸುಖವನ್ನು ಪಡಿಬೋದು ಅಂತ ಹೇಳಿದರು. ಮೊದಲನೇದ್ದು ಅತ್ತಿ ಸುಖ. ಎಲ್ಲ ರೀತಿಯಿಂದ ಆಸ್ತಿ ಪಾಸ್ತಿಗಳನ್ನು ಪಡೆದು ನಿಮ್ಮಲ್ಲಿದ್ದಾಗ ಯಾವ ಒಂದು ಸುಖ ಸಿಗುತ್ತೋ ಅದನ್ನು ಸರಿಯಾದ ಜೀವನೋಪಾಯ ಅಂದರೆ ಸಮ್ಮ ಆಜೀವಿಕದಿಂದ ಇದನ್ನು ಮಾಡಿ ಚೆನ್ನಾಗಿ ಗಳಿಸಿ. ಇಷ್ಟೇ ಗಳಿಸ್ಬೇಕು ಅಷ್ಟೇ ಗಳಿಸ್ಬೇಕು ಅಂತಿಲ್ಲ, ನಿಮ್ಮ ಯುಕ್ತಿ ನಿಮ್ಮ ಶಕ್ತಿ ಎಷ್ಟಿದೆಯೋ ಅದ್ರ ಪ್ರಕಾರ ನೀವು ಲಕ್ಷಾಧಿಪತಿಗಳಾಗಿ ಕೋಟ್ಯಾಧಿಪತಿಗಳಾಗಿ ಎಷ್ಟಾದರೂ ಗಳಿಸಿ, ಅದರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಅದು ನಿಮ್ಮ ಜೀವನವನ್ನೇ ಹಾಳು ಮಾಡಬಾರ್ದು. ಅದು ನಿಮಗೂ ಸುಖವನ್ನು ತರ್ತಕ್ಕಂಥ ರೀತಿಯಲ್ಲಿ ಗಳಿಸ್ಬೇಕು ಮತ್ತು ಆ ಗಳಿಸಿದ್ದನ್ನು ಇತರರಿಗೂ ಹಂಚಬೇಕು. ಇತರರೊಂದಿಗೆ ಒಳ್ಳೇದು ಮಾಡಲಿಕ್ಕೆ, ಪುಣ್ಯವನ್ನು ಮಾಡಲಿಕ್ಕೆ. ನಿಮ್ಮಲ್ಲಿ ಜಾಸ್ತಿ ದುಡ್ಡಿದೆ ಅಂದರೆ ಜಾಸ್ತಿ ಪುಣ್ಯ ಮಾಡೋದಕ್ಕೂ ಅವಕಾಶ ಇದೆ ಅಲ್ಲ, ಅದನ್ನು ಮಾಡ್ತಾ ಇರಬೇಕು. ಅದು ಅತ್ತಿ ಸುಖ, ಅತ್ತಿ ಸುಖ.
ಎರಡನೇದು ಭೋಗ ಸುಖ. ಈಗ ಆಸ್ತಿ ಆಯಿತು, ದುಡ್ಡಾಯಿತು, ಮನೆಯಲ್ಲಿ ಸಂಬಂಧಿಕರಾಯಿತು, ಇದೆಲ್ಲ ಇದ್ದಾಗ ಅವು ಅವುಗಳನ್ನೆಲ್ಲ ಸರಿಯಾಗಿ ಉಪಯೋಗಿಸಿಕೊಳ್ಳುವುದು ಭೋಗ ಸುಖ. ಸೊ ಅದನ್ನು ಕೂಡ ಗೃಹಸ್ಥರು ಸರಿಯಾದ ರೀತಿಯಲ್ಲಿ ಮಾಡಿದಾಗ ಯಾವುದೇ ರೀತಿಯ ಅಂಟುವಿಕೆ ಮತ್ತು ನನಗೆ ಇದಿದ್ರೇ ನಾನು ಸಂತೋಷವಾಗಿರ್ತೀನಿ, ಇಲ್ಲ ಅಂದರೆ ಸಂತೋಷವಾಗಿರಲ್ಲ, ಆ ರೀತಿ ಅಂಟುವಿಕೆಯಿಂದ ಅಲ್ಲದೆ ಸರಿಯಾದ ರೀತಿಯಲ್ಲಿ ಹಾಂ ಇದು ಇವಾಗಿದೆ, ಇದನ್ನು ನಾನು ಸಂತೋಷವಾಗಿದ್ದೇನೆ ಅಂತ ಹೇಳಿ ಅದನ್ನು ಉಪಯೋಗಿಸ್ತಾ ಇದ್ದರೆ ಅದರಲ್ಲಿ ಒಂದು ಸುಖ ಸಿಗುತ್ತೆ, ಅದನ್ನು ಬೆಳೆಸ್ಕೊಳ್ಬೇಕು. ಅನನ್ಯ ಸುಖ. ಅನನ್ಯ ಸುಖ ಅಂತಂದರೆ ಯಾವುದೇ ರೀತಿಯ ಋಣವನ್ನು ಹೊಂದಿರಬಾರ್ದು. ಯಾವುದೇ ರೀತಿಯ ಋಣ ಇಲ್ಲದೆ ಇರುವಾಗ ನಾವು ನಮ್ಮ ತಲೆ ಮೇಲೆ ಒಂದು ಯಾವುದೇ ಸಾಲ ಇಲ್ಲ ಅಂತ ಇಟ್ಕೊಳ್ಳಿ, ಯಾರಿಗೋ ಅದು ಕೊಡಬೇಕು ಇದು ಕೊಡಬೇಕು ಅಂತಕ್ಕಂಥ ಯಾವ ಋಣನೂ ಇಟ್ಕೊಂಡಿರಲ್ಲ ಅಂತಂದಾಗ ಏನಾಗುತ್ತೆ, ಅವಾಗ ಮನಸ್ಸು ಬಹಳ ಫ್ರೀ ಆಗಿರುತ್ತೆ. ಅದು ಒಂದು ಗೃಹಸ್ಥರು ಅನುಭವಿಸ್ಬೇಕಾಗಿರ್ತಕ್ಕಂಥ ದೊಡ್ಡ ಸುಖ. ಇನ್ನೊಂದು ಅನವಜ್ಯ ಸುಖ ಅಂದರೆ ನಾನು ತಪ್ಪು ಮಾಡಿಲ್ಲ, ನಾನು ನನ್ನಿಂದ ಯಾರಿಗೂ ನೋವಾಗಿಲ್ಲ, ನಾನು ಯಾರಿಗೂ ತೊಂದರೆ ಕೊಟ್ಟಿಲ್ಲ ಅಂತಕ್ಕಂಥ ಒಂದು ಸಮಾಧಾನ ಇರಬೇಕು, ತೃಪ್ತಿ ಇರಬೇಕು. ಅಂದರೆ ನಾವು ಪಂಚಶೀಲ ಚೆನ್ನಾಗಿ ಪಾಲನೆ ಮಾಡಿದರೆ ಆ ತೃಪ್ತಿ ಬಂದೇ ಬರುತ್ತೆ. ಹೀಗೆ ಈ ನಾಲ್ಕು ರೀತಿಯ ಸುಖಗಳನ್ನು ಒಬ್ಬ ಗೃಹಸ್ಥನಾದವನು ಸಂಪೂರ್ಣವಾಗಿ ಚೆನ್ನಾಗಿ ಅನುಭವಿಸ್ತಾ ಇರಬೇಕು ಅಂತ ಭಗವಾನರು ಒಂದು ಸುತ್ತದಲ್ಲಿ ಹೇಳಿದ್ದಾರೆ. ಇನ್ನೊಂದು ಮಂಗಳ ಸುತ್ತ ಅಂತ ಏನಿದೆ, ಅದರಲ್ಲಿ ಮೂವತ್ತೆಂಟು ರೀತಿಯ ಮಂಗಳಗಳನ್ನು ನಾವು ಇರ್ತಕ್ಕಂಥ ಸ್ಥಳ, ನಮ್ಮ ಸುತ್ತಮುತ್ತಲಿನ ವಾತಾವರಣ, ಆಮೇಲೆ ತಂದೆ ತಾಯಿಯರ ಸೇವೆ, ಕುಟುಂಬ ಸಂಬಂಧಿಕರ ಸೇವೆ, ಮತ್ತು ನಮ್ರತೆ ಭಾವ, ಗೌರವ ಭಾವ, ಕೃತಜ್ಞತಾ ಭಾವ, ಈ ರೀತಿ ಬೆಳೆಸ್ಕೊಂಡಾಗ ಖಂಡಿತವಾಗಿಯೂ ಗೃಹಸ್ಥರು ಸಂಸಾರಸ್ಥರಾಗಿದ್ದಾಗಲೂ ಕೂಡ ಆ ಧಮ್ಮ ಪಥದಲ್ಲಿ ಬೆಳೀಲಿಕ್ಕೂ ಸಾಧ್ಯ ಆಗುತ್ತೆ, ಪಾರಮಿಗಳನ್ನು ಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಆ ರೀತಿ ಬೋಧಿಯೆಡೆಗೆ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಭಗವಾನರು ಹೇಳಿದ್ದಾರೆ. ಭಗವಾನ್ ಬುದ್ಧರ ಆಶೀರ್ವಾದ ಇಡೀ ಜಗತ್ತಿನಲ್ಲಿ ಹರಡ್ತಾ ಎಲ್ಲರೂ ಸುಖವಾಗಿರಲಿ. ನಮೋ ಬುದ್ಧಾಯ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ DrKishore. ಯಾವ ಸಮಸ್ಯೆ ಬಗ್ಗೆ ಇವತ್ತು ಚರ್ಚೆ ಯೋಚನೆ ಮಾಡ್ತಾ ಇದ್ದೀರಾ? ನೂರರಲ್ಲಿ ಹತ್ತು ಜನ ಬಳತಕ್ಕಂಥ ಸಮಸ್ಯೆ ಉರಿಮೂತ್ರ. ಏನೂ ಕಾರಣ ಇಲ್ಲ ಸರ್, ಉಷ್ಣ ಆಗ್ಬಿಟ್ಟಿದೆ, ವಾಶ್ರೂಮ್ ಹೋಗಿ ಬಂದರೆ ಭಯ ಕಿತ್ಕೊಂಡ್ಬಿಡುತ್ತೆ ಸರ್, ಬಚ್ಚಲ್ ಮನೆ ಯಾಕಾದರೂ ಕಾಣಿಸೋ ಕಣ್ಣಿಗೆ ಅಂತಕ್ಕಂಥ ಒಂದು ಪದ್ಧತಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀನಿ, ಬೆಂಕಿ ಉಗುಳ್ದಂಗೆ ಆಗತ್ತೆ, ಯಾರಿಗೂ ಹೇಳ್ಕೊಳ್ಳೋಕ್ಕಾಗಲ್ಲ, ಅದರಲ್ಲೂ ಹೆಣ್ಮಕ್ಳು ಸಂಕೋಚ ಜಾಸ್ತಿ. ಚೆನ್ನಾಗಿ ನೀರನ್ನು ಕುಡಿತಕ್ಕಂಥದ್ದು, ಸುಮಾರು ನಾಲ್ಕರಿಂದ ಐದು ಲೀಟರ್ ನೀರನ್ನು ಒಂದು ಸಲ ವಾಶ್ರೂಮ್ ಬಂದು ದೊಡ್ಡ ಚೊಂಬು ಜಾಸ್ತಿ ನೀರನ್ನು ಕುಡಿತಿದ್ದಾಗ ಸ್ವೇದ, ಮೂತ್ರ, ಪೂರೀಷ ಬಹುಬೇಗ ತ್ರಿಮಲಗಳು ಶರೀರದಿಂದ ಹೊರಗೋಗ್ತಕ್ಕಂಥ ಒಂದು ಪದ್ಧತಿ ಅದ್ರ ಮುಖಾಂತರ ಸಾಧ್ಯ ಆಗುತ್ತೆ. ಎರಡನೇದು ಹೊನಗೊನೆ ಸೊಪ್ಪು. ಅದೊಂದು ಸಿಂಪಲ್ಲಾಗಿ ಒಂದು ತವ್ವೆನೋ ಒಂದು ಪಲ್ಯವನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಮಾಡಿ ತಗೊಂಡಾಗ ನಿಮಗೆ ಇದೇ ಅನುಕೂಲ, ಬೆನಿಫಿಟ್ಟು ಸಿಗುತ್ತೆ. ಮೂರನೇದು ಬಾಳೆ ದಿಂಡು. ಅದರಲ್ಲೊಂದು ಸಿಂಪಲ್ ಆಗಿ ಕೋಸಂಬರಿಯನ್ನು ಅಥವಾ ಶೀತವನ್ನು ಉತ್ಪನ್ನ ಮಾಡ್ತಕ್ಕಂಥ ಹೆಸರು ಬೇಳೆ ಜೊತೆಗೆ ಒಂದು ಸರಳವಾದಂತಹ ತವ್ವೆ ದಾಲ್ ಮಾಡಿಕೊಂಡು ನೀವು ತಿಂದಾಗ ಹೀಗೆ ರಾಮಬಾಣವಾಗಿ ಸಮಸ್ಯೆ ನಿವಾರಣೆ ಆಗುತ್ತೆ. ಜೋಳದ ಎಲೆ ಒಳಗಡೆ ಕವರಿಂಗ್ ಒಳಗಿರತಕ್ಕಂಥ ಕೂದಲು ಗೋಲ್ಡನ್ ಸಿಲ್ಕ್ ಥರ ಇರುತ್ತೆ ಅಲ್ವಾ? ಅದನ್ನು ಪುಕ್ಸಟ್ಟೆಯಾಗಿ ಕೊಡ್ತಾರೆ, ಯಾಕಂದರೆ ಅವ್ರಿಗೆ ಅದ್ರ ಪ್ರಯೋಜನ ಏನೂ ಇಲ್ಲ, ಅದನ್ನು ಯಾರೂ ತಿನ್ನಲ್ಲ. ಅದನ್ನು ತೊಗೊಂಡು ಬನ್ನಿ, ಒಂದಿಷ್ಟು ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಇದ್ದರೆ ಅದರಲ್ಲೂ ಶೇಖರಣೆ ಮಾಡಿ ಇಟ್ಕೊಳ್ಬೋದು, ನಿಮ್ಮ ಸಮಸ್ಯೆ ನಿವಾರಣೆ ಆಗೋವರೆಗೂ. ಅರ್ಧ ಲೀಟರ್ ನೀರಿಗೆ ಅದನ್ನು ಹಾಕಿ ಚೆನ್ನಾಗಿ ತೊಳೆದು ಅಫ್ಕೋರ್ಸ್ ಚೆನ್ನಾಗಿ ಮಂದಾಗ್ನಿಯಲ್ಲಿ ಕುದಿಸಿ ಬಟ್ಟೆಯಲ್ಲಿ ಫಿಲ್ಟರ್ ಮಾಡಿಕೊಂಡು ಈ ಒಂದು ಪೇಯವನ್ನು ಸುಮ್ಮನೆ ಕುಡೀರಿ. ಇದನ್ನು ದಿನಕ್ಕೆ ಎರಡರಿಂದ ಮೂರು ಬಾರಿ ಕುಡಿದ್ರೂ ಕೂಡ ಉರಿಮೂತ್ರ, ಮೂತ್ರ ಸರಿಯಾಗಿ ಆಗದಿರುವ ಸಮಸ್ಯೆಗಳಿಗೆ ಒಂದು ಯಶಸ್ವಿ, ಪ್ರಭಾವಿ, ಪರಿಣಾಮಕಾರಿಯಾದಂಥ ಚಿಕಿತ್ಸೆ ಆಗುತ್ತೆ. ಸಮಸ್ಯೆ ಇದ್ದೆ ಅಂದಮೇಲೆ ಪರಿಹಾರನೂ ಇದೆ ಅಲ್ವಾ? ಇನ್ಯಾಕೆ ಯೋಚನೆ ಮಾಡ್ತೀರಾ? ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.